ನಮಸ್ತೆ ಹಿರಿಯೂರು, ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನೋಡಿ, ಇವತ್ತು ತುಂಬ ಬೇಜಾರಾಗಿರೋ ಸಂಗತಿ ಇದೆ. ನಿಮಗೆ ನಾನು ಎಳೆ ಎಳೆಯಾಗಿ ಹೇಳ್ತಾ ಇದ್ದೀನಿ. ನೋಡಿ, ಚಿತ್ರ ನೋಡಿ, ಎಲ್ಲಿಗೆ ಹೊರಟಿದ್ದೀವಿ ನಾವು ಸ್ವಾಮಿ? ಇವತ್ತು ಹಿರಿಯೂರಲ್ಲಿ ಒಂದೇ ಒಂದು ಕೇಸರಿ ಬಾವುಟ ಕಾಣ್ತಾ ಇಲ್ಲ. ಎಲ್ಲಿ ನೋಡಿದ್ರು ಹಳದಿ ಹಳದಿ ಹಳದಿ. ಕೇಸರಿ ಅನ್ನೋದು BJPಯವ್ರ ಸಂಕೇತ ಅಲ್ಲ, ಅದು ಹಿಂದೂ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಸಂಸ್ಕೃತಿ. ಒಂದೇ ಒಂದು ಬಾವುಟ ಇಲ್ವಲ್ರಿ, ಒಂದೇ ಒಂದು ಚಿತ್ರ ಇಲ್ವಲ್ರಿ, ಎಲ್ಲಿ ಹೋಗ್ತಾ ಇದ್ದೀವಿ ನಾವು? ದಯವಿಟ್ಟು ಇದನ್ನು ಗಮನಿಸಿ, ನಮ್ಮ ಹಿರಿಯೂರು ಜನತೆ ಗಮನಿಸಿ, ನಾವೆಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ. ಯಾವುದೇ ಪ್ರೋಗ್ರಾಮ್ ಆಗಲಿ ಏನೇ ಆಗಲಿ, ಇದು ಹಿಂದೂ ಸಂಸ್ಕೃತಿ, ಸನಾತನ ಧರ್ಮ, ಭಾರತ ನಮ್ಮದು, ಯಾರಪ್ಪನ ಮನೆದಲ್ಲ ಸ್ವಾಮಿ. ನಮ್ಮ ಭಾರತ ಸಮಾಧಾನದಲ್ಲಿ ನಮ್ಮದು ಕೇಸರಿ ಅನ್ನೋದು ನಮ್ಮ ಹಿಂದೂ ಸಂಸ್ಕೃತಿಯ ಒಂದು ಸಂಕೇತ. ಎಲ್ಲಿದೆ ಸ್ವಾಮಿ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಹಿರಿಯೂರು ಜನತೆ. ಇದಕ್ಕೆ ನೀವೇನು ಹೇಳ್ತೀರಾ? ಎಲ್ಲಿ ಹೋಗ್ತಾ ಇದೀವಿ ನಾವು? ಅರ್ಥ ಮಾಡ್ಕೊಳ್ಳಿ, ಇದು ಏನು ಮಾಡ್ತಾ ಇದ್ದೀವಿ, ಏನು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.